Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಮಾರ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನೂ ಬ್ಯಾಂಗ್ಳೂರ್ಗೆ ಹೋಗಿಲ್ಲ ನಾವು. ಜಾತ್ರೆ ಎಲ್ಲ ಮುಗಿಸ್ಕೊಂಡು ಅತ್ತೆ ಮನೆಗೆ ಬಂದಿದ್ವಿ, ನಮ್ಮ ಅಜ್ಜಿ ಮನೆಗೆ ಅಂತಲೇ ಹೇಳ್ಬೋದು. ಅಮ್ಮನ ತಮ್ಮ ಇದ್ದಾರಲ್ವ, ಅವ್ರ ಮನೆಗೆ ಬಂದಿದ್ದೀವಿ ಫ್ರೆಂಡ್ಸ್. ಆ ಪಾಪು ತೊಟ್ಲು ತೂಗ್ತಾ ಇದ್ದೀನಿ. ಬಂದಿದ ತಕ್ಷಣ ಸ್ವಲ್ಪ ಅವಳಿಗೆ ಟಯರ್ಡ್ ಆಗಿತ್ತು ಅಲ್ವಾ, ರಾಗಿ ಸರಿ ತಿಂದಿದ ತಕ್ಷಣ ಚೆನ್ನಾಗಿ ಮಲ್ಕೊಳ್ತಾ ಇದ್ದಾಳೆ. ಮಲಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಕಣ್ಣು ನೋಡ್ತಿರ್ಬೋದು, ಹೆವಿ ಟಯರ್ಡ್ ಆಗಿದ್ದೀನಿ ನಾನಂತೂ. ಮಗು ಎತ್ಕೊಂಡು ಆ ಕಡೆ ಈ ಕಡೆ ಸುತ್ತಾಡಿ ಫುಲ್ಲು ಇವತ್ತೆಲ್ಲ ದೇವಸ್ಥಾನ ಸುತ್ತದೇ ಆಯಿತು ಅಂತಲೇ ಹೇಳ್ಬೋದು. ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಒಂದು ಚಾನಲ್ಗೆ ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೇ ನನಗೆ ಸ್ವಲ್ಪ ಮುಂದೆ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಸಪೋರ್ಟ್ ಸಿಕ್ತಂಗೆ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಅದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನು ದುಡ್ಡು ಬರೋದಿಲ್ಲ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬನ್ನಿ, ಮಾರ್ನಿಂಗೇ ನಾನು ವ್ಲಾಗನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಬೆಳಕು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದು ನೋಡಿ, ಫೇಸು ಚೆನ್ನಾಗೂ ಸಹಿತ ಇದೆ. ಅಲ್ಲಿ ಬ್ಯಾಂಗ್ಳೂರು ನೀರು ಯಾಕೋ ನನಗೆ ಸೆಟ್ ಆಗ್ತಿಲ್ಲ ಅಂತ ಅನಿಸುತ್ತೆ. ಮುಂಚೆ ಸೆಟ್ ಆಗ್ತಿತ್ತು, ಇವಾಗೇನೋ ನೀರು ಸರಿಯಾಗಿ ಬರ್ತಿಲ್ವಾ ಅಥವಾ ಟ್ಯಾಂಕರಲ್ಲಿ ನೀರು ಚೆನ್ನಾಗಿ ಟ್ಯಾಂಕ್ ತೊಳಸಿಲ್ವಾ ಏನೋ ಗೊತ್ತಿಲ್ಲ, ಫುಲ್ಲು ಬ್ಲ್ಯಾಕ್ ಆಗ್ತಾಯಿದ್ದೀನಿ. ಇಲ್ಲಿ ಬಂದ ಮೇಲೆ ನೋಡಿ ಫೇಸ್ ಎಷ್ಟು ಶೈನಿಂಗಾಗಿ ಕಾಣ್ತಾ ಇದೆ ಅಂತ. ಈ ಫೇಸಿಗೆ ಇನ್ನೂ ಏನೂ ಹಾಕಿಲ್ಲ, ಬರೀ ಫೇಸ್ ವಾಶ್ ಮಾತ್ರ ಮಾಡ್ಕೊಂಡು ಬಂದಿದ್ದೆ. ಚೆನ್ನಾಗಿ ಕಾಣ್ತಾ ಇದೆ. ಬೆಳಗ್ಗೆ ಹೊತ್ತು ಬಿಸಿಲಿಗಂತೂ ನಮ್ಮ ಪಾಪು ಇವಾಗ ಕರ್ಕೊಂಡೋಗ್ಬೇಕು ಬಿಸಿಲಿಗೆ. ಸಾಗರ್ ನೋಡಿ ಅಲ್ಲಿ ಅಡುಗೆ ಮನೆಯಲ್ಲಿದ್ದಾನೆ. ಅವನೊಂದು ಪಾಪ ಎಷ್ಟು ಎಲ್ಪ್ ಮಾಡ್ತಾನೆ ಗೊತ್ತಾ ಫ್ರೆಂಡ್ಸ್. ಸುಮ್ಮನೆ ಇರೋದಿಲ್ಲ, ಅಮ್ಮಿ ಅದು ಬೇಕಾ ಇದು ಬೇಕಾ ಕುಂತಿದ್ದಕ್ಕೆ ಎಲ್ಲ ತಂದು ಕೊಡ್ತಾ ಇರ್ತಾನೆ. ಅದೊಂದು ನನಗೆ ಖುಷಿ ಆಗುತ್ತೆ. ಯಶಿಕಾ ಎಲ್ಲಿಗಾರು ಬಂತು ಅಂದರೆ ಅವಳಿಗೆ ಹಳ್ಳಿ ಅಂದರೆ ತುಂಬ ಇಷ್ಟ. ಹೊರಗಡೆನೇ ಇರ್ತಾಳೆ, ಒಳಗೆ ಬಾ ಅಂದರೂ ಬರೋದಿಲ್ಲ. ಎನಿ ಟೈಮ್ ಹೊರಗಡೆ ಇದ್ದೇ ಇರ್ತಾಳೆ. ಊಟನೂ ಸಹಿತ ಸರಿಯಾಗಿ ಮಾಡೋದಿಲ್ಲ ಫ್ರೆಂಡ್ಸ್. ಅವಳೆಲ್ಲಾರು ಔಟ್ಸೈಡ್ ಹೋಯ್ತು ಅಂತಂದರೆ ಬರೀ ಔಟ್ಸೈಡ್ ತಿಂಡಿ ತಿನ್ನೋದಕ್ಕೆ ಇಷ್ಟಪಡ್ತಾಳೆ. ಮತ್ತು ಇಲ್ಲಾಂದರೆ ತಿಂಡಿನೂ ಕೇಳೋದಿಲ್ಲ, ಊಟ ಏನೂ ಕೇಳೋದಿಲ್ಲ. ಸುಮ್ಮನೆ ಆಟ ಆಡೋ ಮೂಡಲ್ಲೇ ಆಟ ಆಡ್ಬಿಡ್ತಾಳೆ. ಕೊಟ್ಟರೆ ಸ್ವಲ್ಪ ಕೈಲಿ ಹಿಡ್ಕೊಂಡು ತಿಂತಾಳೆ, ರೊಟ್ಟಿ ಚಪಾತಿ ಅಂಥವಾದರೆ. ರೈಸ್ ಅಂತೂ ತಿನ್ನೋದೇ ಇಲ್ಲ. ಇವಾಗ ನೋಡಿ ಅವಳು ಬಂದು ಮಲ್ಕೋತಾ ಇದ್ದಾಳೆ, ಮಲಗಿಸ್ತಾ ಇದ್ದೀವಿ ಅವಳನ್ನೂ ಸಹಿತ. ಸಾಗರ್ ತೂಗಿ ತೂಗಿ ಮಲ್ಗ್ತಾ, ಅವಳು ಸಾಗರ್ಗೆ ತುಂಬ ಇಷ್ಟ. ನಾನು ತಳ್ತೀನಿ ಇರೇ ಅಂತ ಅಂದ್ರೂ ಸುಮ್ಮನಿರಲ್ಲ, ಅಮ್ಮ ಅಣ್ಣ ಬೇಕಮ್ಮ ಅಂತ ಹೇಳ್ತಾ ಇರ್ತಾಳೆ. ಸಾಗರ್ ಪಾಪ ತಳ್ತಾ ಇದ್ದಾನೆ. ಇವಾಗ ಅವರು ಗನ್ನೆಲ್ಲ ಇಟ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಆ ಜಾತ್ರೆಯಲ್ಲಿ ಏನೇನು ಕೊಡಿಸಿದ್ರಿ ಏನು ಅಂತ ಕೇಳ್ತಾ ಇದ್ರಿ ಒಬ್ಬರು. ಆ ಜಾತ್ರೆಯಲ್ಲಿ ಏನೂ ಇಲ್ಲ, ಜಸ್ಟು ಯಶಿಕೆಗೆ ಚಿಕ್ಕ ಫೋನು ಮತ್ತು ಸಾಗರ್ ಫೋನ್ಗೆ ಇಬ್ಬರಿಗೆ ಬಂದುಬಿಟ್ಟು ಇದು ಒಂದೊಂದು ಗನ್ನನ್ನು ಕೊಡಿಸಿದ್ವಿ. ಸಾಗರ್ ಮತ್ತೆ ಹೋಗ್ತಾವನೆ ನೋಡಿ ಇವಾಗ ರಂಗನ ಜೊತೆ ಎಲ್ಲ ಔಟ್ ಸೈಡು ಏನೋ ತರಬೇಕಿತ್ತಂತೆ, ಅದಕ್ಕೆ ಹೋಗ್ತಾ ಇದ್ದಾರೆ. ಸಾಗರ್ ಅಂತೂ ರಂಗಣ್ಣಗೆ ತುಂಬ ಹಿಡಿಸ್ಬಿಟ್ಟಿದ್ದಾನೆ. ಎಲ್ಲೇ ಹೋಗೋದಾದ್ರೂ ಸಾಗರ್ನ ಕರ್ಕೊಂಡು ಹೋಗೋದು. ಇಲ್ಲಿ ಯಶಿಕಾ ಅಳ್ತಾ ಇರ್ತಾಳೆ, ಹೇಗಿದ್ರು ಮಲಗಿದ್ಲಲ್ವಾ ಹೋಗಪ್ಪ ಆಯಿತು ಅಂತ ಹೇಳ್ಬಿಟ್ಟು ಸುಮ್ಮನೆ ಅವನಿಗೂ ಖುಷಿ ಅಲ್ವಾ ಎಲ್ಲರೂ ಹೋಗೋದು ಅಂತಂದರೆ. ಬ್ಯಾಂಗ್ಳೂರಲ್ಲಿ ಎನಿ ಟೈಮ್ ಒಳಗೇನೇ ಇರ್ತೀವಿ ಫ್ರೆಂಡ್ಸ್. ಮಕ್ಕಳನ್ನು ಸಹಿತ ನಾನು ಆಚೆ ಕಡೆ ಕೆಳಗಡೆ ಬಿಡೋದಿಲ್ಲ. ನೋಡಿ ಇವನು ಮುಖ ಹಿಂಗೆ ಮಾಡ್ಕೊಂಡು ನೋಡ್ತಾ ಇದ್ದಾನೆ, ಅಯ್ಯೋ ನಾನಾಗಬೇಕಿತ್ತು ಅಂತ. ಇನ್ನು ಸ್ವಲ್ಪ ತರಲೆ ಮಾಡ್ತಾನೆ. ಏನಾದ್ರು ಡೋರ್ ತೆಗಿಬೇಕಾದ್ರೆ ಗ ಡೋರ್ ತಕೊಂಡು ಸಡನ್ನಾಗಿ ಗಾಡಿ ಮಧ್ಯದಲ್ಲಿ ಓಡೋಗ್ಬಿಡ್ತಾನೆ. ಅದಕ್ಕೆ ಸ್ವಲ್ಪ ನಾನು ಕಳಿಸಿಲ್ಲ, ಭಯ ಆಗಿ ಮನೇಲೇ ಇರಪ್ಪ ಅಂತ ಹೇಳಿದ್ದೀನಿ. ಹೋಗ್ತೀಯ ಅಂದರೆ ನೋಡಿ ಹ್ಞೂ ಹ್ಞೂ ಅಂತ ಇದ್ದಾನೆ, ಬೇಡ ಅಂತ ಹೇಳ್ಬಿಟ್ಟು ನನ್ನ ಪಕ್ಕನೇ ಕೂರಿಸ್ಕೊಂಡಿದ್ದೀನಿ. ಫುಲ್ಲೇನು ಹಠ ಮಾಡೋದಿಲ್ಲ, ನನ್ನ ಜೊತೆ ಇರ್ತಾನೆ, ಆರಾಮಾಗಿ ಇರ್ತಾನೆ. ಇವಾಗ ಗಾಡಿ ತಗೊಂಡು ಎಲ್ಲೋ ಐಟಮ್ ತರೋದಕ್ಕೆ ಹೋಗಿ ಬರ್ತಾನೆ. ಯಶಿಕಾ ಎದ್ದಿದ್ದಾಯಿತು ಫ್ರೆಂಡ್ಸ್. ಯಶಿಕಾಗೆ ಸ್ವಲ್ಪ ಊಟ ತಿನ್ನಿಸ್ತಾ ಇದ್ದೀನಿ. ಹಾಂ ನೋಡಿ, ರೈಸ್ ಇತ್ತು, ರೈಸ್ನೇ ತಿನ್ನಿಸ್ತಾ ಇದ್ದೀನಿ. ಇಲ್ಲಂತೂ ತಿನ್ನೋದೇ ಇಲ್ಲ, ಬಾಯಿ ಆ ಮಾಡು ಅಂದರೆ ಆ ಮಾಡ್ತಾಯಿಲ್ಲ, ಬರೀ ಆಟ ಆಡೋ ಮೂಡಲ್ಲೇ. ಎದ್ದಿದ ತಕ್ಷಣ ಆಟ ಆಡ್ತಾ ಇರ್ತಾಳೆ. ಹೇಗೋ ಮಾಡಿ ಸ್ವಲ್ಪ ತಿನ್ನಿಸ್ದೆ. ಸ್ವಲ್ಪ ಲಾಸ್ಟ್ ತುತ್ತಿತ್ತು ಅಲ್ವಾ, ದೃಷ್ಟಿ ಆಗಿಬಿಡುತ್ತೆ ಅಂತ ನೀಳ್ಸಿ ಮುಸ್ರಿಗೆ ಹಾಕ್ತಾ ಇದ್ದೀನಿ. ತಿನ್ನಿಸೋದು ಒಂದು ಕಷ್ಟ. ಪಾಪು ಪಾಪುಗೂ ತಿನ್ನಿಸ್ಬೇಕು, ಇವಳಿಗೂ ತಿನ್ನಿಸ್ಬೇಕು. ಪಾಪುಗೂ ಇಲ್ಲೂ ಬಂದು ನಾನು ಬರೀ ಹಾಲು ಕುಡಿಸೋದಿಲ್ಲ, ರಾಗಿ ಸರಿನೇ ತಿನ್ನಿಸ್ತೀನಿ. ಎಲ್ಲೇ ಹೋದರೂ ಸ್ವಲ್ಪ ರಾಗಿ ಸರಿನ ತಿನ್ನಿಸಿ, ಮಗು ತುಂಬ ಸ್ಟ್ರೆಂತಾಗಿರುತ್ತೆ. ಹಳ್ಳಿನೇ ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಆ ನೀರಲ್ಲಾಗೆ ಉರಿ ಹಾಕ್ತಾ ಇದ್ದೀನಿ ಸ್ವಲ್ಪ ಯಶಿಕಾಗೆ ಮತ್ತು ಸಣ್ಣ ಪಾಪುಗೆ ಮೈ ತೊಳ್ಸೋಣ ಅಂತ. ಇದು ಬಂದು ಮಾರ್ನಿಂಗ್ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಾಪುಗೆ ಸ್ವಲ್ಪ ಮೈ ತೊಳ್ಸಿದ್ರೆ ಆರಾಮಾಗೆ ನಿದ್ದೆ ಮಾಡ್ಕೊಂಡ್ಬಿಡ್ತಾಳೆ ಅಂತ ಮೈ ತೊಳಸ್ತಾ ಇದ್ದೀನಿ. ಬನ್ನಿ ಇವಾಗ ನಾವೆಲ್ಲ ಔಟ್ಸೈಡ್ ಹೊರಗಡೆ ಹಾಗೆ ಸುಮ್ಮನೆ ಕುಂತ್ಕೊ ಕುಂತಿದ್ದೀವಿ. ಪಕ್ಕದಲ್ಲೊಂದು ಪುಟಾಣಿ ಪಾಪು ಬಂದಿದೆ, ಪಕ್ಕದ ಮನೆಯವ್ರದ್ದು. ಅದಂತೂ ಬಂದು ಬಂದು ಅಮ್ಮ ಅಮ್ಮ ಅಂತ ಮಾತಾಡ್ಸುತ್ತೆ. ಎಲ್ಲರೂ ಅಷ್ಟೇ ಅಮ್ಮ ಅಮ್ಮ ಅಂತ ಅನ್ನುತ್ತೆ. ಬಾಯ್ಸ್ ಆದರೆ ಅಪ್ಪ ಅಪ್ಪ ಅಂತ ಅಂತತೆ, ಒಂಥರ ಖುಷಿ ಆಗುತ್ತೆ. ನಮ್ಮ ಡೋರ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ. ಅನ್ ಅವಳಂತೂ ಎಲ್ಲ ಕಡೆ ಸೆಟ್ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ಹೊಸ ಜಾಗ ಅಂತ ಅಲ್ಲ, ಎಲ್ಲ ಜಾಗಕ್ಕೂ ಸಹಿತ ಸೆಟ್ ಆಗ್ತಾಳೆ. ನಾವು ನಮ್ಮ ಅತ್ತೆ ಮನೆಗೆ ಫಸ್ಟ್ ಟೈಮ್ ಕರ್ಕೊಂಡೋಗಿದ್ವಲ್ವ, ಒಂಚೂರು ಅಳಿಲ್ಲ. ನಮ್ಮ ಅತ್ತೆ ಫಸ್ಟ್ ಟೈಮ್ ಎತ್ಕೊಂಡಿದ್ದು. ಒಂದೊಂದು ಮಕ್ಕಳು ಹೊಸ ಮುಖ ಕಂಡಾಗ ಅಳ್ತಾರೆ, ಇದು ಹಂಗಲ್ಲ, ಚೆನ್ನಾಗಿ ಮಾತಾಡಿಸುತ್ತೆ, ಚೆನ್ನಾಗಿ ಇದು ಮಾಡುತ್ತೆ. ಮಾತಾಡಿಸುತ್ತೆ ಅಂದರೆ ಆ್ಯಕ್ಷನಲ್ಲಿ ಮಾತಾಡಿ ಇದು ಮಾಡ್ತಾಳೆ ಅಷ್ಟೇ. ನೋಡಿ ಅದು ಪುಟಾಣಿ ಮಗು ಬಂತು, ಗಾಡಿಗಳ್ನೆಲ್ಲ ತೊಗೊಂಡು ಬರ್ತಾ ಇದ್ದಾಳೆ. ಇಲ್ಲೊಂಥರ ಖುಷಿ ಆಗುತ್ತೆ. ಹಾಂ, ನಮ್ಮ ಯಶಿಕಾಗಂತೂ ನೋಡಿ, ಅವಳಂತೂ ಊಟ ಮಾಡೋ ಅಂದರೆ ಜಾಸ್ತಿ ಊಟ ಮಾಡಿಲ್ಲ, ಮಕ್ಳ ಕಡೆ ಧ್ಯಾನ ಮಾಡ್ಕೊಂಡು ಚೆನ್ನಾಗಿ ಆಟ ಆಡ್ತಾಯಿದ್ಲು. ರಂಗ ಕಾಯಿ ಸುಳಿತಾ ಇದ್ದಾನೆ. ಎಷ್ಟು ಈಗ ನೋಡಿ ನನಗಂತೂ ನಗು ತಡೆಯೋದಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಅದು ಅವನಿಗೆ ತೂ ಇದು ಬರ್ತಾಯಿಲ್ಲ, ಕೆಳಗಡೆ ಗ್ರಿಪ್ ಸಿಗ್ತಾಯಿಲ್ಲ. ಅದು ಜಾಸ್ತಿ ಇನ್ನೂ ಹೋಲ್ ಮಾಡಬೇಕು, ಲೂಸ್ ಮಾಡಿ ಮಾಡಿ ಇನ್ನೂ ಒಳಗಡೆ ಚುಚ್ಚಬೇಕು. ಅದೇನೋ ಅವನ ಕೈಲಿ ಆಗ್ತಾಯಿಲ್ಲ. ಕಾಯಿ ಸುಳಿಯೋದು, ದಸಿ ಅಂತಾರೆ ನೋಡಿ, ಅದು ಚೆನ್ನಾಗಿ ಹಾಕೋದಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಏನೋ ಮಾಡಿ ಪ್ರಯತ್ನ ಮಾಡಿ ಹೇಗೋ ಕಾಯಿ ಸುಳಿತಾ ಇದ್ದಾನೆ. ಇನ್ನು ಕಾಯಿ ಸುಳಿಯೋದಕ್ಕಾಗಲಿ. ಎಲ್ಲಿ ಮುಂಚೆ ಹೋಲ್ ಮಾಡಿರೋದು ಇರುತ್ತಲ್ಲ, ಅದಾದ್ರೆ ಈಸಿಯಾಗಿರುತ್ತೆ ಅಂತ ಒಂದು ಎರಡು ಹತ್ರ ನೋಡ್ದೆ, ಅದು ಸಿಗಲಿಲ್ಲ. ಮತ್ತು ಹೋಗಲಿ ಬಿಡತ್ತಾಗೆ ಅಂತ ಇದು ಮಾಡ್ದೆ. ಅದರಲ್ಲೇ ಬೇರೆ ಯಶು ಮಧ್ಯೆ ಮಧ್ಯೆ ಬಂದು ಕ್ವಾಟ್ಲೆ ಮಾಡ್ತಾಯಿದ್ಲು. ನೋಡಿ ಅವರಪ್ಪ ಮುಂದೆ ಹೆಂಗೆ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ ಅಂತ. ಹಸಿಕಾಯಿ ಅಲ್ವಾ, ಬೇಗ ಸುಳ್ಕೊಬೋದು. ದೇವಸ್ಥಾನಕ್ಕೆ ಹೋಗಬೇಕು ಫ್ರೆಂಡ್ಸ್, ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂತ. ಮಾರಮ್ಮ ದೇವಸ್ಥಾನಕ್ಕೆ, ನಮ್ಮೂರು ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ಹೋಗಿ ಬರಲೇಬೇಕು ನಾವು. ಪ್ರತಿ ಸರಿನೂ ಅಷ್ಟೇ ಇಲ್ಲಿ ಬಂದಾಗ ಹೋಗಿ ಬಂದು ಬಂದೇ ಬರ್ತೀವಿ. ಇಲ್ಲ ಅಂತಂದರೆ ಏನೋ ಕನಸಲ್ಲಿ ಬಂದಂಗೆ ಏನೋ ಒಂಥರ ಆಗ್ತಾ ಇರುತ್ತೆ, ಅದೊಂಥರ ನಂಬಿಕೆ ಫ್ರೆಂಡ್ಸ್. ಪವರ್ಫುಲ್ಲು ಮಾರಮ್ಮ ಅಂತ ಅಂದರೆ ನಮ್ಮೂರಲ್ಲಿ ಜಾತ್ರೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ಜಾತ್ರೆ ಬಂದ್ಬಿಟ್ಟು ಮಾರ್ಚ್ ಟೈಮಲ್ಲಿ ಮಾಡ್ತಾರೆ. ಪ್ರತಿ ವರ್ಷವೂ ಸಹಿತ ಮಾರ್ಚ್ ಟೈಮಲ್ಲಿ ಮಾಡ್ತಾರೆ, ಆವಾಗ ತುಂಬ ಚೆನ್ನಾಗಿರುತ್ತೆ. ಫೈನಲಾಗಿ ದೇವಸ್ಥಾನಕ್ಕೂ ಸಹಿತ ಬಂದಿದ್ದಾಯಿತು. ನೋಡಿ ನಮ್ಮೂರು ಮಾರಮ್ಮ ಈ ರೀತಿಯಾಗಿದೆ, ಚೆನ್ನಾಗಿದೆ ನೋಡೋದಕ್ಕೆ ಒಂಥರ ಕಣ್ಣು ಬಿಡುತ್ತೆ ಅಲ್ವ ಒಂಥರ. ಚಿಕ್ಕ ಮಕ್ಕಳು ಹೋದರೆ ಭಯ ಬೀಳ್ತಾರೆ, ಆದರೆ ಹಂಗೇನಿಲ್ಲ. ಖುಷಿ ಏನೋ ಒಂಥರ ಇಲ್ಲಿ ಬಂದರೆ ನೆಮ್ಮದಿಯಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ ಮಾರಮ್ಮನ ದೇವಸ್ಥಾನ. ಪ್ರತಿ ಸರಿ ನಾನಾಗಲಿ ನಮ್ಮ ಅಮ್ಮ ಆಗಲಿ ಬಂದಾಗಲೆಲ್ಲ ಇಲ್ಲಿ ಹಣ್ಕಾಯಿ ಮಾಡಿಸ್ಕೊಂಡು ಹೋಗಬೇಕು ಫ್ರೆಂಡ್ಸ್. ನಾನು ಒಂದು ಸರಿ ಯಾವಾಗಲಾದ್ರು ಸೀರೆ ಬಳೆ ಅದೆಲ್ಲ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಪಾಪ ಎಲ್ಲ ದೊಡ್ಡವರಾದಮೇಲೆ ಕೊಡೋಣ. ಈ ಕಡೆ ಆ ಕಡೆ ನೋಡಿ ಹಿಂಗೆ ಭೂತಪ್ಪ ಅಂತಾರೆ ನೋಡಿ, ಅದೆಲ್ಲ ನಿಂತಿದೆ. ಚೆನ್ನಾಗಿದೆ. ಇವತ್ತು ಸಹಿತ ಸೀರೆ ಉಡಿಸಿ ಚೆನ್ನಾಗಿ ಇದು ಮಾಡಿದ್ರು. ಸಂಜೆ ಟೈಮ್ ಬಂದಿದ್ದು ನಾವು, ಆಲ್ಮೋಸ್ಟ್ ಇವಾಗ ಸಂಜೆ ಆಗ್ತಾ ಬರ್ತಾಯಿದೆ. ಆವಾಗ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೆ. ಸಂಜೆ ಟೈಮ್ ಬರ್ತಿರೋದು. ಪೂಜೆ ಎಲ್ಲ ಚೆನ್ನಾಗಾಯಿತು. ಪಾಪುನ ಇವಾಗ ಇದು ಮಾರಮ್ಮನ ಮಡ್ಲಲ್ಲಿ ಮಲಗಿಸ್ತೀವಿ ನೋಡಿ ಫ್ರೆಂಡ್ಸ್. ಚಿಕ್ಕ ಎಳೆ ಮಗು ಆದರೆ ಮಾರಮ್ಮನ ಮಡ್ಲಲ್ಲಿ ಮಲಗಿಸ್ತಾರೆ, ಆಶೀರ್ವಾದ ಮಾಡಲಿ ಅಂತ ಮಲಗಿಸ್ತೀವಿ ನೋಡಿ. ಇಲ್ಲಿಂದ ಕಪ್ಪು ಸಹಿತ ತೊಗೊಂಡೋಗ್ಬೇಕು ಫ್ರೆಂಡ್ಸ್. ಮಗು ತುಂಬ ರಚ್ಚೆ ಮಾಡ್ತಾ ಇದ್ದಾರೆ ಅಂತಂದರೆ ಮಾರಮ್ಮನ ಕಪ್ಪು ಅಂತ ಕೊಡ್ತಾರೆ. ಅದೇನು ಊದ್ಗಡ್ಡಿಲಿ ಕಪ್ಪು ಮಾಡ್ತಾರೆ ಮಕ್ಕಳಿಗೆ ಅಂತಲೇ. ಅದು ಹಚ್ಕೊಂಡ್ರೆ ಚೆನ್ನಾಗಿರುತ್ತೆ ಜ್ವರ ಬರೋ ಟೈಮಲ್ಲಿ. ಏನೇ ಇದ್ದರೂ ನಾವು ಹಚ್ಕೊ ಹಚ್ಕೊಂಡ್ರೆ ಸರಿ ಹೋಗುತ್ತೆ. ಚಿಕ್ಕ ಮಕ್ಕಳಿರೋ ಮನೇಲಿ ಪ್ರತಿಯೊಬ್ಬರ ಮನೇಲೂ ಇರುತ್ತೆ. ನಮ್ಮಲ್ಲೇನಿರಲಿಲ್ಲ, ಇವಾಗ ಬಂದಾಗ ಈಸ್ಕೊಂಡು ಹೋಗ್ಬೇಕು ಅಂತ ಈಸ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಹೂನಾರ ತೊಗೊಂಬಂದಿದ್ವಿ, ದೇವಿಗಿರಲಿ ಅಂತ ಹೇಳ್ಬಿಟ್ಟು ಒಂದು ಹೂನಾರ, ಮಾಮೂಲಿ ಗಂಧದ ಕಡ್ಡಿ, ತೆಂಗಿನಕಾಯಿ, ಬಾಳೆಹಣ್ಣು ಅದೆಲ್ಲ ತೊಗೊಂಬಂದಿದ್ವಿ. ನನಗೆ ಆ ಕಡೆ ಈ ಕಡೆ ಇದೆ ನೋಡಿ, ಅದೇ ನೋಡಿ ಭಯ ಆಗ್ತಾ ಇರುತ್ತೆ. ಚಿಕ್ಕ ವಯಸ್ಸಿಂದಲೂ ಅಷ್ಟೇ, ಅದು ನೋಡಿದಾಗ ಭಯ ಬೀಳುವೆ. ಇವಾಗೇನಿಲ್ಲ, ಚೆನ್ನಾಗಿರುತ್ತೆ. ಇಲ್ಲಿ ಜಾತ್ರೆ ಬಂದಾಗ ಸ್ವಾಮನ್ನ ಕುಣಿಸ್ ಕುಣಿಸ್ತಾರೆ ಫ್ರೆಂಡ್ಸ್, ಅದು ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಸ್ವಾಮನ್ನ ಕುಣಿಸ್ತಾರೆ. ಅದು ನೋಡೋದಕ್ಕೆ ಒಂಥರ ಚೆಂದ ಕಾಣುತ್ತೆ. ಪಲಾರ ಹಾಕ್ಬಿಟ್ಟು ಸ್ವಾಮನ್ನ ಇದು ಮಾಡೋದು ಅದೆಲ್ಲ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಬನ್ನಿ ಇವಾಗ ನಮ್ಮ ಡೋರನ್ನು ಆಶೀರ್ವಾದ ಮಾಡಿಸ್ತಾ ಇದ್ದಾರೆ. ಮಾರಮ್ಮನ ಮಡ್ಲಲ್ಲಿ ಮಲಗಿಸ್ಬಿಟ್ಟು ಆಶೀರ್ವಾದ ಮಾಡಿಸ್ತಾ ಇದ್ದಾರೆ ನೋಡಿ. ಎಲ್ಲ ಮಕ್ಕಳು ಅಷ್ಟೇ, ಪ್ರತಿಯೊಂದು ಮಕ್ಕಳು ಹಾಗೆ ಮಾಡ್ತಾರೆ. ಈಗಿಂದಲ್ಲ ಆಗಿಂದಲೂ ಅಷ್ಟೇ. ಹೇಗೋ ಬಂದಿದ್ದಕ್ಕೂ ಸಹಿತ ಸಾರ್ಥಕ ಆಯಿತು ಅಂತ ಹೇಳ್ಬಿಟ್ಟು ಮಾರಮ್ಮನ ದೇವಿನ ಪೂಜೆ ಆಯಿತು, ದರ್ಶನನೂ ಸಹಿತ ಚೆನ್ನಾಗಾಯಿತು. ಇವಾಗ ಬಂದು ನಮ್ಮಮ್ಮ ಮನೇಲೇ ಪೂಜೆ ಮಾಡ್ತಾ ಇದ್ದಾರೆ, ನಮ್ಮ ಅತ್ತೆ ಮನೇಲಿ ಪೂಜೆ ಮಾಡ್ತಾ ಇದ್ದಾರೆ. ಹೇಗಿದ್ರು ಪ್ರಸಾದ ಎಲ್ಲ ತೊಗೊಂಬಂದಿರಲ್ವ, ಶನೇಶ್ವರಂದು ಪ್ರಸಾದ ಅದೆಲ್ಲ ತೊಗೊಂಬಂದಿದ್ರು. ಹಾಗೆ ಸಂಜೆ ಸ್ವಲ್ಪ ದೀಪ ಹಚ್ತಾ ಇದ್ದಾರೆ. ನಮ್ಮ ಅತ್ತೆ ಬಂದುಬಿಟ್ಟು ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ರಂಗನೂ ಇದ್ದಾನೆ. ಇದು ದೇವ್ರ ಮನೆ ಈ ರೀತಿಯಾಗಿದೆ ನೋಡಿ ಫ್ರೆಂಡ್ಸ್. ಹೋಮ್ ಟೂರ್ ಏನು ಮಾಡೋದಕ್ಕೆ ಹೋಗೋದಿಲ್ಲ, ನೋಡೋಣ. ಆದರೆ ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಬಂದಾಗ ನಾನು ಹೋಮ್ ಟೂರ್ ಮಾಡ್ತೀನಿ. ಇವಾಗ ಆಗಲಿಲ್ಲ ನನಗೆ, ಮಗು ನೋಡ್ಕೋಬೇಕು, ಎಲ್ಲ ಮಾಡಬೇಕು. ಚೆನ್ನಾಗಿದೆ ಒಂಥರ. ಇಲ್ಲೇ ನಾನು ಹುಟ್ಟಿ, ಇಲ್ಲೇ ಹುಟ್ಟಿ ಅಂತ ಅಲ್ಲ, ಬೆಳೆದಿದ್ದಿಲ್ಲ, ಓದಿದ್ದು ಇಲ್ಲೇ. ನಮ್ಮಮ್ಮ ಬ್ಯಾಂಗ್ಳೂರ್ಗೆ ಹೋದಾಗ ಇಲ್ಲೇ ಓದಿದ್ದು ನಾನು ಚಿಕ್ಕ ವಯಸ್ಸಿಂದಲೂ ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಇಲ್ಲೇ ಓದಿದ್ದು, ಈ ಮನೇಲೇ ಇದ್ದಿದ್ದು. ಮೆಮೊರಿ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆಲ್ಲ ಟೈರ್ ಓಡಿಸೋದು, ಸೈಕಲ್ ಓಡಿಸೋದು, ಗೋಲಿ ಆಡೋದು ಅದೆಲ್ಲ ಚೆನ್ನಾಗಿತ್ತು. ನನ್ನ ಮತ್ತೆ ಖಾರ ರುಬ್ತಾ ಇದ್ದಾರೆ. ಎಂತಕ್ಕೋ ಸಾಂಬಾರಿಗೇನೋ ಖಾರ ರುಬ್ತಾ ಇದ್ದಾರೆ. ಮಸೊಪ್ಪು ಮಾಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಇಲ್ಲಿ ಬ್ಯಾಂಗ್ಳೂರ್ಗಿನ್ನ ಇಲ್ಲೇ ತುಂಬ ರೇಟು ಜಾಸ್ತಿ ಫ್ರೆಂಡ್ಸ್. ಏನೇ ರೇಷನ್ ತಗೊಂಡ್ರು ಸಹಿತ ಇಲ್ಲೇ ರೇಟ್ ಜಾಸ್ತಿ. ಒಂದೇ ಒಂದು ಕಟ್ಟು ಒಂದೇ ಒಂದು ಕಟ್ಟು ಪಾಲಕ್ ಸೊಪ್ಪು ಹತ್ತು ರೂಪಾಯಿ. ಅದರಲ್ಲಿ ಒಂದು ಐದಾರು ಎಲೆ ಇರುತ್ತೆ ಅಷ್ಟೇ, ಒಂದು ಐದಾರು ಹತ್ತು ಎಲೆ ಇರ್ಬೋದು. ಅದು ಬಿಟ್ಟರೆ ಜಾಸ್ತಿನೂ ಕೊಡೋದಿಲ್ಲ. ಅಷ್ಟು ತುಂಬ ರೇಟ್ ಆಗಿಬಿಟ್ಟಿದೆ ಪಾಪ. ಇಲ್ಲಿಯವ್ರಿಗೆ ಪಾಪ ತೊಂದರೆ ಜಾಸ್ತಿ. ಏನೇ ತಂದು ತಿನ್ನಬೇಕು ಅಂದರೂ ಜಾಸ್ತಿ ರೇಟ್ ಕೊಟ್ಟು ತಂದು ತಿನ್ನಬೇಕಾಗುತ್ತೆ. ನಮ್ಮ ಅತ್ತೆ ವಿಡಿಯೋನ ಸಾಗರ್ ನನಗೆ ಕಾಣ್ದಂಗೆ ತೆಗಿತಾವೆ ನೋಡಿ, ಚೆನ್ನಾಗಿ.
ಅವನು ಚೆನ್ನಾಗಿ ವಿಡಿಯೋನ ಶೂಟ್ ಮಾಡ್ತಾನೆ, ಅದೊಂದು ಖುಷಿ ಆಗುತ್ತೆ. ನನಗೆ ಗೊತ್ತಿಲ್ಲದಲೇ ಅಮ್ಮಿಗೆ ವಿಡಿಯೋ ಬೇಕು ಅಂತ ಹೇಳ್ಬಿಟ್ಟು ಅವನೇ ಶೂಟ್ ಮಾಡ್ತಾಯಿದ್ದಾನೆ. ಮಸೊಪ್ಪು ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮತ್ತೆ. ಅದು ಇನ್ನೂ ಬೇಯಿಸಬೇಕು. ಹಾಂ, ಅದ್ರ ಜೊತೆ ಸ್ವಲ್ಪ ಬೋಂಡ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಅದೆಲ್ಲ ಎಲ್ಲನೂ ಹೆಚ್ಚಿಟ್ಟು ಮಿಕ್ಸ್ ಮಾಡೋಕೆ ಇಟ್ಟಿದ್ದರು. ಅಷ್ಟೊತ್ತಿಗೆ ನಾವೆಲ್ಲ ದೇವಸ್ಥಾನಕ್ಕೆ ಮತ್ತಿನ್ನೊಂದು ಅವ್ರ ಮನೇಲಿ ಇದನ್ನು ತಿರುಪತಿ ತಿಮ್ಮಪ್ಪನ ಇಟ್ಕೊಂಡಿದ್ದಾರೆ, ಅಲ್ಲಿ ಹೋಗಿ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆಗ್ತಿದ್ವಿ. ನಾನು ಸಹಿತ ರೆಡಿ ಆಗಿದ್ದೀನಿ ನೋಡಿ. ನಂದು ಔಟ್ಫಿಟ್ ಈ ರೀತಿಯಾಗಿದೆ. ನೀವು ನೋಡಿದ್ರಿ, ನಾನು ಇದು ಶಾಪಿಂಗ್ ಮಾಡ್ಕೊಂಬಂದಿದ್ದೆ ಅಲ್ವಾ, ಆವಾಗ ನಾನು ತೋರಿಸಿದ್ದೀನಿ. ಹಾಂ, two fifty rupees friends, just ಒಂದು ಪೀಸಿಗೆ two fifty rupees fixed rate, ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಇನ್ನೂ ಒಂದು ನಾನು ಗ್ರೇ ಕಲರ್ ಹಾಕೊಂಬಂದಿದ್ದೆ ಅಲ್ವಾ, ಅದು ತುಂಬ ಅದು ಗ್ರೇ ಕಲರಂದು ತುಂಬ ಸಖತ್ತಾಗೈತೆ. ಫುಲ್ಲು ಕಾಟನಲ್ಲಿ ಒಂಥರ ಹೊಸ ಡಿಸೈನಲ್ಲಿ ತುಂಬ ಚೆನ್ನಾಗಿದೆ. ಈ ಕಲರಲ್ಲಿ ಯಾವುದೂ ಇರಲಿಲ್ಲ ಅಂತ ತೊಗೊಂಡಿದ್ದೀನಿ. ನಮ್ಮ ಡೋರ ಯಾವಾಗಲೂ ಬಾಯಿಗೆ ಬೆಳ್ಳಿ ಇಟ್ಕೊಂಡು ಇಟ್ಕೊಂಡು ಇದು ಮಾಡ್ತಾ ಇರ್ತಾಳೆ. ಚೀಪೋದು ಅದೊಂದು ರೂಢಿ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ಯಶು ಹಂಗಲ್ಲ, ಯಶು ತುಂಬ ಚೆನ್ನಾಗಿ ಕೈಯನ್ನು ಬೆರಳು ಚೀಪ್ತಾ ಇರಲಿಲ್ಲ, ಇದು ಬೆರಳು ಚೀಪ್ತಾ ಇರುತ್ತೆ, ಜೆಲ್ ಸುರಿಸ್ತಾ ಇರುತ್ತೆ, ಮಾತು ಬರೋದಕ್ಕೆ ಏನೋ ಗೊತ್ತಿಲ್ಲ. ನಮ್ಮ ಅತ್ತೆ ಇವಾಗ ಮಾಡ್ತಾಯಿದ್ದಾರೆ, ಬೋಂಡಕ್ಕೆ ಏನೇನು ಹಾಕಬೇಕು ಅಂತ ಮಾಡ್ತಾಯಿದ್ದಾರೆ. ಸಾಗರನೇ ಇದೆಲ್ಲ ವಿಡಿಯೋ ತೆಗ್ದಿರೋದು ಪಾಪ. ನನ್ನ ಕೈಲಿ ಫುಲ್ಲು ಸುಸ್ತಾಯಿತು ಫ್ರೆಂಡ್ಸ್, ಅಲ್ಲಿ ಇಲ್ಲಿ ಓಡಾಡಿ ಮಗು ಎತ್ಕೊಳ್ಳೋದು, ಅದಕ್ಕೆ ಯಾವಾಗ ಬೇಕು ಅವಾಗ ಹತ್ತಾಗ ಫೀಡಿಂಗ್ ಮಾಡಿಸೋದು, ಅದೆಲ್ಲ ಫುಲ್ಲು ಸುಸ್ತಾಗಿದ್ದ. ಸಾಗರ ವಿಡಿಯೋ ಮಾಡ್ತಾಯಿದ್ದಾನೆ. ಇವಾಗ ಬನ್ನಿ ಫ್ರೆಂಡ್ಸ್, ರೆಡಿ ಆಗಿಬಿಟ್ಟು ಇನ್ನೊಂದು ಮನೇಲಿ ಅದೇ ತಿರುಪತಿ ಕೂಡಿಸ್ಕೊಂಡಿದ್ದಾರೆ ಅಂತ ಹೇಳಿದ್ವಲ್ಲ, ಮನೇಲೇ ಪೂಜ್ಕೊಂಡಿದ್ದಾರೆ ಅಂದ್ವಲ್ಲ, ಇವ್ರ ಮನೆಗೆ ಬಂದಿದ್ವಿ ರಾಜಣ್ಣ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ನಾವು ಇಲ್ಲೇ ಬ್ಯಾಂಗ್ಳೂರಿಂದ ಬಂದರೆ ಏನಾದ್ರು ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಅಂದರೆ ಇಲ್ಲೇ ಮಾಡೋದು. ಅವರು ತಿರುಪ್ತಿಗೆ ಹೋಗ್ಬೇಕಾದ್ರೆ ಏನಾದ್ರು ಒಂದಿಷ್ಟು ದುಡ್ಡನ್ನು ಕೊಡ್ತೀವಿ, ಅವ್ರು ಅಲ್ಲೋಗಿ ಆ ದುಬ್ಬಿಂಗಡಿಗೆ ಹಾಕ್ತಾರೆ. ಮತ್ತು ಇವ್ರದ್ದು ಒಂಥರ ಗೋಲ್ಕ ಮಾಡಿಕೊಂಡಿದ್ದಾರೆ ತಿರುಪ್ತಿಗೆ ಅಂತಲೇ. ಯಾರ್ಯಾರು ಬಂದರು ಇವರಲ್ಲಿ ಮಗು ಹುಟ್ಟಿದ್ರೆ ಸುತ್ಕ ತಗೋಬೇಕು ಅಂತಂದರೆ ಇವ್ರನ್ನೇ ಕರೀತಾರೆ, ಇಲ್ಲೂ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಈ ಟೈಮಲ್ಲಿ ಶ್ರಾವಣ ಬಂದ್ರಂತೂ ತಳಿಗೆ ಮಾಡಿಸೋದು ಅದೆಲ್ಲ ಮಾಡ್ತಾ ಇರ್ತಾರೆ. ಇವ್ರ ಮನೆಗೆ ಬಂದು ಪ್ರತಿ ಸಲ ಸಹಿತ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ನಮ್ಮ ಅಮ್ಮನ ಸಹಿತ ಎಲ್ಲ ಕುಂಕುಮ ಇಡ್ತಾ ಇದ್ದಾರೆ. ಈ ಥರ ಕುಂಕುಮ ಹಚ್ಚಿಸ್ಕೊಳ್ಳೋದಕ್ಕೆ ಚೆನ್ನಾಗಂತ ಅನ್ನಿಸುತ್ತೆ. ಮ ಆ ಕಡೆ ಈ ಕಡೆ ವೈಟದು, ಮಧ್ಯ ಕೆಂಪು ಕಲರು ಚೆನ್ನಾಗಿತ್ತು. ನಮ್ಮ ಯಶಿಗಕ್ಕ ಬೋಡ ಇರೋದಕ್ಕೂ ಅದಕ್ಕೂ ಚೆನ್ನಾಗಿ ಕಾಣ್ತಾ ಇದ್ಲು. ಇವಾಗ ಸ್ವಲ್ಪ ಬೇಗ ಬಂದಿದ್ವಿ, ಇನ್ನೂ ಏನೂ ರೆಡಿಯಾಗಿಲ್ಲ ಪಾಪ. ಅವರೆಲ್ಲ ಕಳಸ ಎಲ್ಲ ನೀಟಾಗಿ ತೊಳೆದು ಅವರು ಎಲ್ಲ ಮಾಡ್ತಾಯಿದ್ರು. ಇಲ್ಲಿ ರಂಗ ಪೂಜೆ ಮಾಡ್ತಾಯಿದ್ದೀನಿ ಫೈನಲಾಗಿ. ಅವನಿಗೂ ಕುಂಕುಮ ಎಲ್ಲ ಇಟ್ಟಿದ್ದಾರೆ, ಚೆನ್ನಾಗಿ ಕಾಣ್ತಾ ಇದೆ. ದೊಡ್ಡ ಹಣೆ ಅಲ್ವಾ, ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಅಮ್ಮನೂ ಮತ್ತೆ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಡೋರ ನೋಡಿ ಹೆಂಗೆ ಕ್ಯೂಟ್ ಬೇಬಿ ಹೆಂಗೆ ಕಾಣ್ತಾ ಇದೆ ಅಂತ. ಔಟ್ಫಿಟ್ ಎಲ್ಲ ಹೊರಗಡೆಯಿಂದಲೇ ತೊಗೊಂಬಂದಿದ್ದೆ ಅಲ್ವಾ ಬ್ಯಾಂಗ್ಳೂರಲ್ಲಿ, ಅದೆಲ್ಲ ಹಾಕಿದ್ದೀನಿ. ಮೂರು ಜೊತೆನೂ ಸಹಿತ ಹೊಸದೇ ತೊಗೊಂಬಂದಿದ್ದೆ, ವಾಶ್ ಮಾಡಿ ಕಂಫರ್ಟೆಲ್ಲ ಹಾಕಿ ತೊಗೊಂಬಂದಿದ್ದೆ. ಇಲ್ಲಿ ದೇವಸ್ಥಾನಕ್ಕೆಲ್ಲ ಅವ್ರ ಮನೆಗೆ ಹೋಗಿ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಬಂದಿದ್ದಾದಮೇಲೆ ಅತ್ತೆ ಬಂದು ಅಕ್ಕಿ ಪಾಯಸ ಮಾಡಿತ್ತು ಫ್ರೆಂಡ್ಸ್. ಫಸ್ಟ್ ಟೈಮ್ ಅಕ್ಕಿ ಪಾಯಸ ತಿಂದಿರೋದು, ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಾನು ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ಮಾಡಬೇಕು ಅಕ್ಕಿ ಪಾಯಸ, ತುಂಬ ಚೆನ್ನಾಗಿ ಮಾಡಿತ್ತು ಮಾತ್ರ. ಕೇಳ್ಕೊಂಡಿದ್ದೀನಿ ಯಾವ ರೀತಿಯಾಗಿ ಮಾಡಬೇಕು ಅಂತ. ತುಪ್ಪ ಇದು ಏನು ಬೇಡ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ಹ್ಞೂ ಮಾಮ ಇತ್ತಲ್ಲ. ಇವಾಗ ಎಳ್ನೀರು ಕುಡಿಯೋಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಬೆಳ ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ನಮ್ಮ ತೋಟ ಅಲ್ಲ, ನಮ್ಮ ಮಾಮರ್ದೇ, ನಮ್ಮ ಮಾಮರ ತಮ್ಮರ್ದು. ನಮ್ದು ಅಲ್ಲ, ಇದು ದೂರ ಐತೆ, ಅದಕ್ಕೆ ಇಲ್ಲೇ ಹತ್ರ ಅಂತ ನಮ್ಮ ಮಾಮರ್ದಕ್ಕೆ ಬಂದಿದ್ದೀವಿ. ಬನ್ನಿ ಹೋಗಿ ಎಳ್ನೀರು ಕುಡಿಯೋಣ. ಒಂದೆರಡು ತಗೊಂಡೋಗನ್ನೇನೆ, ಚೆನ್ನಾಗೈತೆ ಗಿಡಗಳು. ಇದು ಯಾರ್ದಪ್ಪ? ನನಗಿಲ್ಲಿ ಸರಿಯಾಗಿ ಮುಂಚೆ ಗೊತ್ತಿತ್ತು ದಾರಿ, ಇಲ್ಲಿ ಸರಿಯಾಗಿ ಯಾರ್ಯಾರ್ದು ಏನೇನು ಅಂತೆಲ್ಲ ಗೊತ್ತಿಲ್ಲ. ನಮ್ಮ ಜಮೀನು ನಮಗೆ ಗೊತ್ತಿಲ್ಲ. ಹ್ಞೂ ನೋಡು ಎಲ್ಲಿ ಹೋಗಪ್ಪ. ಹಂಗ ಮಂಗಲ್ ಪಾಪ ಅವ್ನು ಬಾತ್ರೂಮ್ಗೆ ಅರ್ಜೆಂಟಾಗಿತ್ತು ಅಂದ, ಅಲ್ಲಿಂದ ಕರ್ಕೊಂಬಂದಿದ್ದೀನಿ. ಅಲ್ಲೇ ಮಾಡಪ್ಪ, ಇಲ್ಲೇ ಇರ್ತೀನಿ. ಹ್ಞೂ ಪಾಪು ಎತ್ಕೊಂಡೋಗಿದ್ರು ಸಾಗರು ಅಮ್ಮ ಎಲ್ಲ ಎತ್ಕೊಂಡೋಗಿದ್ರಲ್ವ, ಅದಕ್ಕೆ ಪಾಪು ಹೇಗಿದ್ರು ಇಲ್ಲ ಅಂತ ನಾನು ಬಂದಿದ್ದೀನಿ. ನಮ್ಮ ಅಜ್ಜಿ ನೋಡಿದರೆ ಅವ್ವ ಅಂತ ಕರಿತೀವಿ, ನಮ್ಮ ಅಜ್ಜಿ ನೋಡಿದ್ರೆ ನೀನು ಯಾಕೆ ಹೋದೆ ಅಲ್ಲೆಲ್ಲ ಹೋಗ್ತೀಯಾ, ಹೋಗ್ಬೇಡ ತೋಟದ ಸಾಲು ಅಲ್ಲೆಲ್ಲ ಹೋಗ್ಬೇಡ ಅಂತ ಇರ್ತಾರೆ. ಫೇಸು ಸಹಿತ ವಾಶ್ ಮಾಡಿಲ್ಲ, ಏನು ಬೇಜಾರು ತಿಳ್ಕೊಬೇಡಿ. ಅಲ್ಲೇ ಬ್ರಷ್ ಮಾಡಿದ್ದೀನಿ, ಫೇಸ್ ವಾಶ್ ಮಾಡಿಲ್ಲ ಇನ್ನು. ಹಾಗೆ ಕುಡಿಯೋದಕ್ಕೆ ಬಂದಿದ್ದೀವಿ. ಎಳ್ನೀರು ಅಂದರೆ ತುಂಬ ಇಷ್ಟ. ಅಲ್ಲಿ ಬ್ಯಾಂಗ್ಳೂರಲ್ಲಿ ಇವಾಗ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಗೊತ್ತಿಲ್ಲ, ಚೆನ್ನಾಗಿರೋದಿಲ್ಲ ಅಷ್ಟೊಂದು. ಇದು ಫ್ರೆಶ್ ಆಗಿರುತ್ತೆ ಅಲ್ವಾ, ಚೆನ್ನಾಗಿರುತ್ತೆ. ಚೆನ್ನಾಗಿರ್ತವೆ ಬ್ಯಾಂಗ್ಳೂರಲ್ಲಿ ಸಹಿತ. ಆದರೆ ಎಳ್ನೀರೇ ಇರೋದಿಲ್ಲ ಫ್ರೆಂಡ್ಸ್. ಸ್ವಲ್ಪ ನನಗೆ ಹುಷಾರಿಲ್ದಾಗ ರಂಗ ತರಿಸುತ್ತಾನಲ್ಲ, ಅವಾಗ ಜಾಸ್ತಿ ಇರೋದಿಲ್ಲ. ಬನ್ನಿ ರಂಗ ನೋಡಿ.
ನೋಡಿ, ರಂಗ ಕಾಯಿ ಕೆಡೋದಕ್ಕೆ, ಸಾರಿ ಎಳ್ನೀರು ಕೆಡೋದಕ್ಕೆ ಹೋಗ್ತಾ ಇದ್ದಾನೆ. ಅದನ್ನು ನೀಟಾಗಿ ಟೈಟಾಗಿ ಕಟ್ಕೊಳ್ಬೇಕಲ್ವ ಫ್ರೆಂಡ್ಸ್. ಆ ನೀಟಾಗಿ ಟೈಟಾಗೆ ಕಟ್ಕೊಂಡಿಲ್ಲ ಅವನು, ಲೂಸಾಗಿ ಕಟ್ಬಿಟ್ಟಿದ್ದಾನೆ. ಅದು ಇನ್ನೇನು ಒಂದು ಎಳ್ನೀರು ಕೆಡಬೇಕು, ಕುಡ್ಲು ಕೆಳಗೆ ಬೀಳ್ತಾ ಇತ್ತು. ನನಗಂತೂ ನಗಾಡೋಕ್ಕಿದ್ದಕ್ಕೆ ಕಂಟ್ರೋಲ್ ಮಾಡ್ಕೋತಿರ್ಲಿಲ್ಲ. ಆ ಟೈಮಲ್ಲಿ ಅವನಿಗೆ ಸಿಟ್ಟು ಬರ್ತಾ ಇರುತ್ತೆ. ನೋಡಿ, ಅವ್ನ ತಪ್ಪಲ್ವಾ, ನೀಟಾಗಿ ಕಟ್ಕೊ ಅಂತ ನಾನೇ ಲಾಸ್ಟಿಗೆ ಅಲ್ಲಿಂದ ಹೋಗ್ಬಿಟ್ಟು ಮತ್ತೆ ಇನ್ನೊಂದು ಇದು ಟೈರ್ದು ಬರುತ್ತೆ ಅಲ್ವ, ಅದನ್ನು ತಂದು ಕೊಟ್ಟಿದ್ದೀನಿ. ಇವಾಗ ಫಸ್ಟ್ ನೀನು ಕುಡಿಯಮ್ಮ ಅಂತ ಹೇಳ್ಬಿಟ್ಟು ಪಾಪ ನಾನೇ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದರೆ ನಿಮ್ಮ ಕೈಲಿ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, support ಮಾಡಿ.